ಮಕ್ಕಳ ಕಲೆ ಕೌಶಲ್ಯಕ್ಕೆ ʼಕೊಕ್ಕು-ರೆಕ್ಕೆ-ಪುಕ್ಕʼ ನೀಡಿದ ರಂಗ ಶಿಬಿರ. ಬೇಸಿಗೆ ಆರಂಭ ಆದ್ರೆ ಸಾಕು, ಮಕ್ಕಳಿಗೆ ಶಾಲೆಗೆ ರಜೆ ಸಿಗುತ್ತೆ ಅನ್ನೋ ಖುಷಿ. ಆದ್ರೆ ಮನೆಯಲ್ಲಿ ಮಕ್ಕಳನ್ನ ಹೇಗಪ್ಪ ಸುಧಾರಿಸೋದು ಅನ್ನೋದು ನಮ್ಮ ಪೋಷಕರ ಚಿಂತೆ. ಈ ಚಿಂತೆಯನ್ನ ದೂರ ಮಾಡೋಕೆ ಅಂತಾನೆ ಹಲವಾರು ಬೇಸಿಗೆ ಶಿಬಿರಗಳು ರೂಪವನ್ನ ಪಡೆಯುತ್ತವೆ. ಹಾಗೆ ಮಕ್ಕಳ ಕನಸುಗಳಿಗೆ, ಕಲಿಕೆಗೆ ʼಕೊಕ್ಕು-ರೆಕ್ಕೆ-ಪುಕ್ಕʼ ನೀಡೋ ಆಶಯದಲ್ಲಿ ಬೆಳ್ಳಕೆರೆಯ ಜೈ ಕರ್ನಾಟಕ ಸಂಘಟನೆ ಒಂದು ಅದ್ಭುತವಾದ ರಂಗಶಿಬಿರವನ್ನ ಮಕ್ಕಳಿಗಾಗಿ ಆಯೋಜಿಸಿತ್ತು. ಆ ರಂಗಶಿಬಿರದ ಹೆಸರು ಕೊಕ್ಕು-ರೆಕ್ಕೆ-ಪುಕ್ಕ ಎರಡ್ ಸಾವಿರದ ಇಪ್ಪತ್ತೈದು. ಸಕಲೇಶ್ಪುರದ ಸುತ್ತಮುತ್ತಲಿನ ಮಕ್ಕಳಿಗಾಗಿ ಏಪ್ರಿಲ್ ಹದಿಮೂರರಂದು ಆರಂಭಗೊಂಡ ಈ ರಂಗಶಿಬಿರಕ್ಕೆ ಏಪ್ರಿಲ್ ಇಪ್ಪತ್ತೇಳರ ಭಾನುವಾರ ತೆರೆ ಬಿದ್ದಿದೆ. ಬೆಳ್ಳಕೆರೆಯ ರಕ್ಷಿದಿಯಲ್ಲಿ ರಂಗಕರ್ಮಿಗಳಾದ ಪ್ರಸಾದ್ ರಕ್ಷಿದಿ ಅವರು ಆಯೋಜಿಸಿದಂತ ಈ ರಂಗಶಿಬಿರ ಹದಿನೈದು ದಿನಗಳ ಕಾಲ ಮಕ್ಕಳಲ್ಲಿನ ಕಲೆಗೆ ರೆಕ್ಕೆ ಪುಕ್ಕಗಳನ್ನ ಕಟ್ಟಿದ್ದಂತೂ ಸುಳ್ಳಲ್ಲ. ಎಂಟರಿಂದ ಹದಿನೈದು ವರ್ಷದ ಮಕ್ಕಳಿಗಾಗಿ ರೂಪಿಸಿದಂತ ಈ ಶಿಬಿರದಲ್ಲಿ ಅಭಿನಯ, ಚಿತ್ರಕಲೆ, ಹಾಡುಗಾರಿಕೆ, ಆಟ, ಕತೆ, ಕವಿತೆ ವಾಚನ ಸೇರಿದಂತೆ ಪೇಪರ್ ಕ್ರಾಫ್ಟ್, ಕ್ಲೇ ಮಾಡಲಿಂಗ್ನಂತಹ ಕ್ರಿಯೇಟಿವ್ ಕಲೆಗೂ ಹೆಚ್ಚಿನ ಮಾನ್ಯತೆಯನ್ನ ನೀಡಲಾಯಿತು. ಈ ಇಡೀ ಶಿಬಿರದಲ್ಲಿ ಹಲವು ರಂಗಕರ್ಮಿಗಳು, ಸಂಪನ್ಮೂಲ ವ್ಯಕ್ತಿಗಳು ಭಾಗಿಯಾಗಿ ಮಕ್ಕಳ ಬಣ್ಣದ ಕನಸುಗಳಿಗೆ ಜೊತೆಯಾದರು. ಏಪ್ರಿಲ್ ಇಪ್ಪತ್ತೇಳರ ಭಾನುವಾರ ರಂಗಶಿಬಿರದ ಸಮಾರೋಪ ಸಮಾರಂಭ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಕ್ಯಾಮನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಚಿನ್ ಎನ್ಜಿ ವಹಿಸಿದ್ರೆ, ಖ್ಯಾತ ರಂಗ ನಿರ್ದೇಶಕರಾದ ಸಿ ಬಸವಲಿಂಗಯ್ಯ ಹಾಗೂ ಸಮಾಜ ಸೇವಕ ಶಿವಶಂಕರ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಇನ್ನು ಮಕ್ಕಳ ರಂಗಶಿಬಿರದಲ್ಲಿ ಕಲಾ ಪ್ರದರ್ಶನಗಳ ಜೊತೆಗೆ ಕನ್ನಡದ ಬಹುಮುಖ್ಯ ಕವಿ ಎನ್ ಕೆ ಹನುಮಂತಯ್ಯನವರ ಚಂದ್ರನಿಲ್ಲದ ರಾತ್ರಿ ಹಾಗೂ ರಂಗಕರ್ಮಿ ಪ್ರಸಾದ್ ರಕ್ಷಿದಿಯವರ ಮೂರ್ಕಣ್ಣು ಗುಡ್ಡ ಕೃತಿ ಆಧಾರಿತ ನಾಟಕ ಪ್ರದರ್ಶನಗಳು ನಡೆಯಿತು. ಈ ಶಿಬಿರದಲ್ಲಿ ಸಕಲೇಶ್ಪುರದ ಸುತ್ತಮುತ್ತಲಿನ ಹಳ್ಳಿಗಳ ಶಾಲೆಗಳಲ್ಲಿ ಓದ್ತಾ ಇರುವಂತಹ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮಕ್ಕಳು ಪಾಲ್ಗೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಎನ್ಎಸ್ಡಿಯ ನಿರ್ದೇಶಕರಾಗಿ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿದಂತಹ ನಟರಾಗಿ, ರಂಗ ನಿರ್ದೇಶಕರಾಗಿ, ನಾಟಕಕಾರರಾಗಿ, ಸಂಘಟಕರಾಗಿ ಕನ್ನಡ ರಂಗಭೂಮಿಗೆ ವಿಶೇಷತೆ ತಂದುಕೊಟ್ಟಂತಹ ಸಿ ಬಸವಲಿಂಗಯ್ಯನವರು ಅಧ್ಯಕ್ಷತೆಯನ್ನು ವಹಿಸಿ ಇಂದಿನ ಶಿಕ್ಷಣ ವ್ಯವಸ್ಥೆಯ ದಿಕ್ಕು ದಾರಿಗಳ ಬಗ್ಗೆ ಮಾತುಗಳನ್ನು ಹಂಚಿಕೊಂಡ್ರು.
ನನ್ನ ಪ್ರಶ್ನೆ, ರಂಗಾಯಣ ಡೈರೆಕ್ಟರ್ ಆದಾಗ ಆ ಥರ ಶಾಲೆಗಳು ಈಗ ತೊಂಬತ್ತೊಂಬತ್ತು ಮಾರ್ಕ್ಸ್ ತೊಗೊಂಡು ಮತ್ತೆ ತೊಂಬತ್ತೊಂಬತ್ತು ತೊಗೊಳ್ಳೋರಿಗೆ ರ್ಯಾಂಕ್ ಕೊಡೋದ್ರಿಂದ ಶಿಕ್ಷಣದ ಬೆಲೆ ಏನಿರ್ತದೆ? ನನ್ನ ಪ್ರಕಾರ ಯಾರೋ ಒಂದು ನಲ್ವತ್ತು ಮಾರ್ಕ್ಸ್ ತೊಗೊಂಡು ಅವರೊಂದು ತೊಂಬತ್ತು ಮಾರ್ಕ್ಸ್ ತೊಗೊಳಕ್ಕೆ ಏನಾದರೂ ಶಿಕ್ಷಣ ಕಲಿಸ್ತದೆ ಅಂದರೆ ಅದು ಅರ್ಥಪೂರ್ಣ ಶಿಕ್ಷಣ ಅಂತ ಅಂದ್ಕೊಂಡಿದ್ದು ನಾವು.
ತುಂಬ ನಗರಗಳಲ್ಲಿ ನಮ್ಮಲ್ಲಿ ವರ್ಗಗಳಿದ್ದಾವೆ, ಬಡವರಿದ್ದಾರೆ, ಶ್ರೀಮಂತಿದ್ದಾರೆ, ಅತೀ ಶ್ರೀಮಂತರಿದ್ದಾರೆ. ಅವರ ದುಡ್ಡಿಗೆ ತಕ್ಕನಾಗಿ ಶಿಕ್ಷಣ ಇದೆ. ಅಂದರೆ ಈಗ ಶಿಕ್ಷಣವನ್ನು ಕೊಂಡ್ಕೋಬೋದು ನಾವು.
ಮಕ್ಕಳ ರಂಗ ಪ್ರದರ್ಶನದ ಮೊದಲ ಭಾಗದಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ಹುಲಿ ಕುಣಿತದೊಂದಿಗೆ ಆರಂಭವಾಗಿದ್ದು ಒಂದು ವಿಶೇಷ. ಆದರೆ ತಾಯಿ ಹುಲಿಯ ಪಾತ್ರಧಾರಿಯಾಗಿ ರಾಧೆ ರಕ್ಷಿದಿಯವರು ಮಕ್ಕಳೊಂದಿಗೆ ಹೆಜ್ಜೆ ಜೋಡಿಸಿದ್ದು ಮತ್ತೊಂದು ವಿಶೇಷ. ಬನ್ನಿ ಹಾಗಾದ್ರೆ ಈ ರಂಗ ಶಿಬಿರದಲ್ಲಿ ಪಾಲ್ಗೊಂಡ ಮಕ್ಕಳು ತಮ್ಮ ಅನುಭವವನ್ನ ಏನೆಲ್ಲ ಹಂಚ್ಕೊಂಡ್ರು ಅಂತ ನೋಡೋಣ.
ನನ್ನ ಹೆಸರು ಋತ್ವಿಕ್. ನಾನು ಫಸ್ಟಿಗೆ ಬಂದಾಗ ಇಲ್ಲಿ ಯಾರೂ ಫ್ರೆಂಡ್ಸ್ ಸಿಕ್ಕಿಲ್ಲ. ಆಮೇಲೆ ನಮ್ಮ ಅಣ್ಣ ಬಂದ ಆ ಚೂರು ಸಮಯ ಆಗಿದ್ಮೇಲೆ. ಆಮೇಲೆ ಹೋದ ವರ್ಷವೂ ಧವನು ಮತ್ತು ನಮ್ಮ ಅಣ್ಣ ಮಾಡಿದ್ರು ನಾಟಕ. ಅದಕ್ಕೆ ಧವನ್ ಫ್ರೆಂಡ್ ಆದ, ಅಂದರೆ ಅವ್ರಿಗೆ ಅವರಿಬ್ಬರು ಗೊತ್ತಿದ್ದರು. ಅದರಿಂದ ನಮ್ಮಣ್ಣ ಏನು ಮಾಡ್ದ, ಧವನ್ನು ನನ್ನ ಫ್ರೆಂಡ್ ಮಾಡಿಸ್ದ. ಅವಾಗಿಂದ ನಮಗೆಲ್ಲರೂ ಫ್ರೆಂಡ್ ಆಗೋಕೆ ಸ್ಟಾರ್ಟ್ ಆದರು. ಆಮೇಲೆ ನವೀನ್ ಸರ್ ಬೈಯೋದು ಇಲ್ಲ, ಏನಾದರೂ ಮಾಡಿದ್ರೆ ಬೈತಿದ್ರು, ಹೊಡಿತಿದ್ದೆ, ಹೊಡಿಯಲ್ಲ. ಸ್ಕೂಲಿಗಿಂತ ಬೆಟರ್ ಫೀಲು ಅದೆಲ್ಲ ಸಿಗ್ತಿತ್ತು. ಆಮೇಲೆ ನಾಟಕ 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 ಮಾಡುವಾಗ ಏನೋ ತಪ್ಪಾದರೆ ತಿದ್ದಿ ಹೇಳ್ಕೊಡ್ತಿದ್ರು. ಆಮೇಲೆ ಫ್ರೆಂಡ್ಸು ಕೂಡ ಇವಾಗ ನಾವು ಒಬ್ಬರಾಗಿದ್ಮೇಲೆ ಇನ್ನೊಬ್ರು ನಾವು ಹೇಳಿಲ್ಲ ಅಂದರೆ ಅದನ್ನ ಹೇಳು, ಈ ಥರ ಹೇಳು ಅಂತ ಹೇಳ್ತಿದ್ರು. ಅವಾಗ ನಮಗೆ ಖುಷಿ ಆಗ್ತಿತ್ತು. ಅಂದರೆ ಇವಾಗ ಅಲ್ಲಿ ಲಾಸ್ಟ್ ಸೀನಲ್ಲಿ ಬಂದು ನಾವೆಲ್ಲ ಬಣ್ಣ ತಯಾರಿಸಿದ್ವಿ, ಚಂದ್ರದ್ ಮಾಡಿಲ್ಲ ಅಂತ. ಅದರಿಂದ ಚಂದ್ರ ಕೆಳಗೆ ಬಿದ್ದಿದ್ಮೇಲೆ ಅಲ್ಲಿಂದ ಚಂದ್ರನ ಬೀಳ್ಸೋಕ್ಕೆ ಯಾರ ಕೈಲೂ ಆಗಲ್ಲ. ಚಂದ್ರನ ಬೀಳಿಸ್ಬಿಟ್ಟು ಯಾರಾದ್ರು ಮಾಡಿದ್ರೆ ಅವ್ರು ಉಳಿಯಲ್ಲ ಅನ್ನೋದು ಮೆಸೇಜ್.
ಅಂದರೆ ಪ್ರಕೃತಿ ನಾಶ ಮಾಡಿ ಏನಾದರೂ ಮಾಡ್ಲಿಕ್ಕೆ ಹೋದರೆ ಯಾರೂ ಉಳಿಯೋದಿಲ್ಲ ಅನ್ನೋದು ನಿಮ್ಮ ನಾಟಕದ ಮೆಸೇಜ್. ನಾಟಕದ ಹೆಸರೇ ಹೇಳಲಿಲ್ಲ ನೀವು.
ಚಂದ್ರನಿಲ್ಲದ ರಾತ್ರಿ.
Nice, thank you.
ಈ ರಂಗ ಶಿಬಿರಕ್ಕೆ ಬಂದು ನಂಗೆ ತುಂಬ ಖುಷಿ ಆಯಿತು. ಈ ಶಿಬಿರದಲ್ಲಿ ಹಾಡು, ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತಾರೆ. ಸ್ಕೂಲ್ಗಿಂತ ಇದು ಬೆಟರ್ ಅನಿಸುತ್ತೆ. ಆಮೇಲೆ ಇಲ್ಲಿ ಯಾರೂ ಹೊಡೆಯಲ್ಲ, ಬೈಯಲ್ಲ. ತಪ್ಪು ಮಾಡಿದಾಗ ಬೈತಾರೆ ಸ್ವಲ್ಪ. ಆಮೇಲೆ ಇಲ್ಲಿ ನಾಟಕ ಎಲ್ಲ ಹೇಳ್ಕೊಡುವಾಗ ಎಲ್ಲ ಒಟ್ಟಿಗೆ ಇರ್ತೀವಿ. ಆಮೇಲೆ ಇಲ್ಲಿ ಫೀಲಿಂಗ್ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಹೊಸಬ್ರು ಫ್ರೆಂಡ್ಸ್ ಸಿಗ್ತಾರೆ. ನಮ್ಮದು ಲೈಫಿಂದು ಹೇಗೆ ಇರಬೇಕು ಅಂತೆಲ್ಲ ಹೇಳ್ಕೊಡುತ್ತೆ. ನಾನು ನಾಟಕದಲ್ಲಿ ರಾಜ್ಗುರು ಆಗಿ ಮಾಡಿದ್ದೆ. ಆ ನಾಟಕದ್ದು ಏನು ಅಂದರೆ ಅತಿ ಆಸೆ ಮಾಡಬಾರ್ದು ತುಂಬ, ಆಮೇಲೆ ಕೆಟ್ಟ ಕೆಲಸ ಮಾಡಬಾರ್ದು.
ನನ್ನ ಹೆಸರು ಆಗ್ನೇಯ ಹೆಚ್ ರಾವ್ ಅಂತ. ನಾನಿವಾಗ ರಕ್ಷಿದಿ ಶಿಬಿರಕ್ಕೆ ಬಂದಿರೋದು ತುಂಬ ಖುಷಿಯಾಗಿದೆ. ನನ್ನ ಎಲ್ ಕೆ ಜಿ ಫ್ರೆಂಡ್ಸ್ ಎಲ್ಲ ಇಲ್ಲಿ ಸಿಕ್ಕಿದ್ದಾರೆ, ಹೊಸ ಹೊಸ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ. ಡ್ಯಾನ್ಸು ಹಾಡು ಎಲ್ಲ ಕಲ್ತಿದ್ದೀವಿ. ಡೈರೆಕ್ಟ್ರ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ.
ಚೆನ್ನಾಗಿದೆ, ಬಂದಿರೋದು ಖುಷಿ ಆಯ್ತು. ಸ್ಕೂಲ್ಗಿಂತ ಜಾಸ್ತಿ ಆಟ ಆಡಕ್ ಬಿಡ್ತಾರೆ, ಅವ್ರಿಗೆ ಎಲ್ಲ ನಾಟಕ ಮಾಡಿಸ್ತಾರೆ, ಕಲಿಸ್ತಾರೆ, ಹಾಡೆಲ್ಲ ಹೇಳಿಸ್ತಾರೆ.
ಗೋವಿನ ಹಾಡು ಪದ್ಯದಲ್ಲಿ ಕಟ್ಟಿಕೊಟ್ಟಿರುವ ಕಥೆಯಲ್ಲಿ ಪುಣ್ಯಕೋಟಿ ತಾಯಿಯಾದ್ಲು ನಿಜ. ಆದ್ರೆ ಮೂರು ತಿಂಗಳ ಹಸಿವಿನಿಂದ ಬಳಲಿದ್ದ ಹುಲಿ ಕೂಡ ತನ್ನ ಮರಿಗಳಿಗೆ ತಾಯಿನೇ ಅಲ್ವೇ? ಅವಳೇಕೆ ಸಾಯ್ಬೇಕಿತ್ತು? ಇದು ಸಿ ಬಸವಲಿಂಗಯ್ಯನವರ ಮಾತುಗಳಲ್ಲಿ ದನಿಸಿದ ಜೀವಪ್ರೇಮ.
ಗೋವಿನಾಡು ನಾಟಕ ಮಾಡ್ತಾ ಇದ್ದು ಮಾತಾಡ್ತಾ ಇರ್ಬೇಕಾದ್ರೆ ನಿಮಗೆಲ್ಲ ಗೊತ್ತಿದೆ, ಅದು ತುಂಬ ಕಥನ. ಯಾವುದೇ ಒಂದು ಕತೆ, ಒಂದು ಹಾಡು, ಅದರಿಂದ ರಾಜಕಾರಣ ಇರ್ತದೆ. ಅದು ಒಂದು ಪವಿತ್ರ ಆಗ್ಬಿಡುತ್ತೆ, ಇನ್ನೊಂದು ಅಪವಿತ್ರ ಆಗ್ಬಿಡುತ್ತೆ, ಒಂದು ಶ್ರೇಷ್ಠ ಆಗುತ್ತೆ, ಇನ್ನೊಂದು ಕನಿಷ್ಠ ಆಗುತ್ತೆ. ನಾವು ಅದನ್ನು ಮಾಡ್ತಾ ಬಂದಿದ್ದೀವಿ. ಇದಾಗೋ ಟೈಮ್ನಲ್ಲಿ ಒಂದು ಮಗು ಬಿ ವಿ ಕಾರಂತರಿಗೆ ಪ್ರಶ್ನೆ ಕೇಳ್ತು. ಅವರೇ ಮ್ಯೂಸಿಕ್ ಮಾಡಿ ಡೈರೆಕ್ಟ್ ಮಾಡಿದ್ರು. ನಾವೆಲ್ಲ ಮೇಳದಲ್ಲಿದ್ದು, ರಘುನಂದನ್ನು ನಮ್ಮ ಹಿರಿಯ ಎನ್ ಎಸ್ ಡಿ ಪದವಿಯವರು ನಾವೆಲ್ಲ ಕುತ್ಕೊಂಡು ಆಡ್ತಾ ಇದ್ವು. ಆ ಮಗು ಕೇಳಿದ ಪ್ರಶ್ನೆ ಇಷ್ಟೇ, ಪುಣ್ಯಕೋಟಿ ಕಾಡಿಗೋಯ್ತು, ಅದ್ರ ಊರು ಬಿಟ್ಟು ಕಾಡಲ್ಲೆಲ್ಲ ಮೇಯ್ಕೊಂಡು ಬಂತು, ಹುಲಿ ಹಸ್ಕೊಂಡಿತ್ತು ಮೂರು ತಿಂಗಳು, ಅದು ಸಿಕ್ತು, ನನಗೊಂದು ಮಗು ಇದೆ, ಅದಕ್ಕೆ ಹಾಲು ಕುಡಿಸಿ ಬಂದ್ಬಿಡ್ತೀನಿ, ನೀನು ಕಾಯ್ಬೇಕಪ್ಪ ಅಂತ ಒಂದು ಭಾಷೆ ಕೊಟ್ಟು ಬಂತು. ಆಮೇಲೆ ಇಲ್ಲೆಲ್ಲ ನೆರೆಹೊರೆಯವ್ರಿಗೆಲ್ಲ ತನ್ನ ಸಂಬಂಧಿಕರಿಗೆಲ್ಲ ಹೇಳ್ತಿ, ತಬಲೆ ಆಗುತ್ತೆ ಮಗು, ನೀವು ಕಾಪಾಡಿ ಅಂತ ವಾಪಸ್ ಬಂತು. ವಾಪಸ್ ಬಂದ ತಕ್ಷಣನೇ ಅದು ಹುಲಿ ಇದು ನೋಡಿ, ಅಯ್ಯೋ ಕೊಟ್ಟ ಭಾಷೆಗೆ ತಪ್ಪಲಿಲ್ವ ಅಂದ್ಬಿಟ್ಟು ಅದು ಬೆಟ್ಟದಿಂದ ಹಾರಿ ಕಿಬ್ರಿಗೆ ಬಿದ್ದು ಸಾಯ್ತು ಅಂತ ಹೇಳ್ತು. ಇದು ಆ ಮಗು ಪ್ರಶ್ನೆ ಆಗಿತ್ತು. ಆ ಹುಲಿ ಯಾಕೆ ಸಾಯ್ಬೇಕಾಗಿತ್ತು ಅಂತ ಅಷ್ಟೇ. ಅದಕ್ಕೆ ಮಕ್ಕಳು ಇರಲಿಲ್ವಾ? ಮೂರು ತಿಂಗಳಿಂದ ಅದು ಹಸಿವಿನಿಂದ ಇತ್ತಲ್ಲ, ಕಾರಂತರು ಕೂಡ ಗಲ್ಬಿಲೆ ಆಯಿತು, ಅರೆ ಅರೆ ಹೆಂಗಾರೆ ಅದು ಯಾಕೆ ಸಾಯ್ಬೇಕು? ಇವಾಗ ಹುಲಿ ಹುಲ್ಲನ್ನು ತಿನ್ನಲ್ಲ, ಹಸು ಮಾಂಸವನ್ನು ತಿನ್ನಲ್ಲ. ಆದರೆ ಇವೆರಡನ್ನೂ ನಾವೇನು ಮಾಡ್ತೀವಿ, ಪರಸ್ಪರ ವಿರೋಧಿಯಾಗಿ ನಿಲ್ಲಿಸ್ತೀವಿ. ಅಂದರೆ ನಮ್ಮ ಶಿಕ್ಷಣ ಹೆಂಗಿದೆ ಅಂದರೆ ಅಪೋಸಿಟ್ ವರ್ಡನ್ನು ಹೇಳೋದು. ಗಂಡಿಗೆ ಯಾರು ವಿರೋಧ ಅಂದರೆ ಹೆಣ್ಣು, ಗಂಡನಿಗೆ ಹೆಂಡತಿ, ಕಪ್ಪುಗೆ ಬಿಳಿ. ಯಾಕೆ ವಿರೋಧ ಆಗಬೇಕದು? ಸೊ ನಮ್ಮ ಆಲೋಚನಾ ಕ್ರಮಗಳಲ್ಲಿ ಒಂದರ ವಿರುದ್ಧ ಇನ್ನೊಂದನ್ನು ನಿಲ್ಲಿಸ್ತೀವಿ. ಅದಕ್ಕೆ ಈಗಂತೂ ರಂಗಭೂಮಿ ನಾವು ಬಣ್ಣಗಳು ಬಳಸಲಿಕ್ಕೆ ಭಯ ಆಗುತ್ತೆ. ಯಾಕೆಂದರೆ ಎಲ್ಲ ಬಣ್ಣಗಳು ರಾಜಕೀಯಗೊಂಡ್ಬಿಟ್ಟಿದ್ದಾವೆ. ಒಂದೊಂದು ಬಣ್ಣಕ್ಕೊಂದೊಂದು ಕತೆ. ಅಂದರೆ ಶಿಕ್ಷಣದಲ್ಲಿ ಏನಂದರೆ ಮುಖ್ಯವಾಗಿ ಲೋಕಜ್ಞಾನವನ್ನು, ಪರಿಸರವನ್ನು. ಇಲ್ಲಂತೂ ಬಿಡಿ, ನೀವು ಮಲೆನಾಡಿನ ಇಲ್ಲಿ ಅರಮಲ್ನಾಡಿನಲ್ಲಿ ಬೆಟ್ಟ ಗುಡ್ಡಗಳೇ ದೊಡ್ಡ ಶಿಕ್ಷಣವನ್ನು ಕೊಡ್ತವೆ. ಚಿಣ್ಣರ ಮೇಳದಲ್ಲಿ ನಾವು ಮಾಡಿದಾಗ ಸಾಲು ಮರದ ತಿಮ್ಮಕ್ಕಂತ ಒಂದು ಹೆಣ್ಮಗಳು ಒಂದು ಮುನ್ನೂರ ಎಪ್ಪತ್ತು ಮರಗಳನ್ನು ತುಮಕೂರಿನ ಕುದೂರು ಜಿಲ್ಲೆಯಲ್ಲಿ ನಡೆಸಿದಾಳೆ. ಅವಳನ್ನ ಕರೆದಿದ್ದು ಅತಿಥಿಯಾಗಿ.
ಒಂದು ಮಗು ಪ್ರಶ್ನೆ ಕೇಳ್ತು, ಅಜ್ಜಿ ನೀನು ಎಷ್ಟು ಮಕ್ಕಳಿದ್ದಾರೆ ಅಂತ. ಯಾಕಂದ್ರೆ ಇದು ಸಂವಾದ ಅಂದ್ರೆ ಹಿರಿಯರನ್ನ ಮಕ್ಕಳುಗಳು ಮಾತಾಡ್ಸ್ಬೇಕಂತ. ಅಜ್ಜ ಅಜ್ಜಿಯರ ಜೊತೆ ಮಕ್ಕಳುಗಳು ತುಂಬ ಚೆನ್ನಾಗಿರ್ತಾರೆ, ಅವ್ರ ಕತೆ ಹೇಳ್ತಾರೆ, ಅವ್ರದ್ದೇ ಆದ ಅನುಭವ ಕಥನಗಳನ್ನ ಹೇಳ್ತಾರೆ. ಆ ಥರ ನಾವು ಒಂದು ಮಾಡ್ತಿದ್ವಿ. ಏನು ನಾನು ಮಾತಾಡ್ದಂಗೆ ಭಾಷಣದಲ್ಲಿ ಹೇಳ್ತಾರಲ್ಲ, ಅವ್ರ ಪ್ರಶ್ನೆ ಕೇಳಿದಾಗ ಅವ್ರು ಉತ್ತರ ಹೇಳ್ತಾರೆ. ನಿಮಗೆ ಎಷ್ಟು ಮಕ್ಕಳು ಅಂತ ಕೇಳಿದ್ರು, ಅವರು ಇನ್ನೂರ ಎಂಬತ್ತು ಅಂದರು. ಈ ಮಗು ಗಾಬರಿಯಾಗಿ ಅಪ್ಪನ ನೋಡ್ತು, ಅಪ್ಪ ಹೌದಾ ಅಂತ. ಅಪ್ಪ ಏನು ಉತ್ತರ ಕೊಟ್ಟಿರ್ಬೋದು? ಹೌದು ಇರ್ಬೋದು, ಯಾಕಂದ್ರೆ ಗಾಂಧಾರಿಗೆ ನೂರಿದ್ರಲ್ಲ ಅನ್ಬೇಕು ಅವರು.
ಹೌದು, ಹುಲಿಯಾದ್ರೇನು ಅದು ತಾಯಿ ಅಲ್ವೇ? ಮರಿಗಳನ್ನ ಕುಣಿಸಿ ಸಲಹುತ್ತಿರುವ ತಾಯಿ. ಪುಣ್ಯಕೋಟಿಗೆ ಜೀವದಾನ ಮಾಡಿದ ತಾಯಿ ಹುಲಿಗೂ ಒಂದು ಬದುಕಿತ್ತು, ಅದಕ್ಕೂ ಒಂದು ಕುಟುಂಬವೂ ಇತ್ತು. ಇದು ಪ್ರಸಾದ್ ರಕ್ಷಿದಿಯವರ ಮಾತುಗಳು. ಇದುವರೆಗೂ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಪಶು ಪಕ್ಷಿ ಮನುಷ್ಯರಾದಿಯಾಗಿ ಪರಸ್ಪರ ಪೂರಕವಾಗಿ ಜೊತೆ ಜೊತೆಯಾಗಿ ಸಹಬಾಳ್ವೆಯ ಬದುಕನ್ನ ಸಾಗಿಸುತ್ತಿರುವಂತಹ ಸೃಷ್ಟಿಯ ಎಲ್ಲಾ ಜೀವರಾಶಿಗಳ ನಡುವೆ ಇದು ಶ್ರೇಷ್ಠ, ಇದು ಕನಿಷ್ಠ, ಇದು ಮೇಲು, ಇದು ಕೀಳು ಎಂಬ ಭೇದ ಬಿತ್ತಿದವರು ಮನುಷ್ಯರೇ ಅಲ್ವೇ? ಈ ಭೂಮಿ ಕೇವಲ ಮನುಷ್ಯರಿಗಾಗಿ ಮಾತ್ರ ಅಸ್ತಿತ್ವದಲ್ಲಿದೆ. ಉಳಿದೆಲ್ಲ ಜೀವರಾಶಿಗಳು ಮನುಷ್ಯರ ಸ್ವಾರ್ಥ ಬಳಕೆಗೆ ಇರುವಂತಹ ವಸ್ತುಗಳು ಮಾತ್ರ ಎಂಬ ಚಿತ್ರಣವನ್ನ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಟ್ಟಿಕೊಟ್ಟು ಸಹಜೀವಿಗಳ ಅಸ್ತಿತ್ವವನ್ನ ಅಲ್ಲಗಳೆದು ದಬ್ಬಾಳಿಕೆ ಮಾಡಿ ಕೊಂದು ನಾಶ ಮಾಡ್ತಾ ಇರುವಂತಹ ಮನುಷ್ಯರು ಈ ಚಟುವಟಿಕೆ ಹೀಗೆ ಮುಂದುವರೆದ್ರೆ ಕಡೆಗೊಂದು ದಿನ ಮನುಷ್ಯ ಸಂಕುಲಕ್ಕೆ ಉಳಿಗಾಲ ಇಲ್ಲ ಅನ್ನೋದು ಸಮಾರೋಪದ ದಿನ ಪ್ರದರ್ಶನಗೊಂಡ ನಾಟಕದ ಮುಖ್ಯ ಸಂದೇಶ ಆಗಿತ್ತು. ಇಂತಹ ಹಲವಾರು ವೈಶಿಷ್ಟ್ಯಗಳಿಂದ ಕೂಡಿದಂತಹ ಶಿಬಿರದ ಸಮಾರೋಪ ಸಮಾರಂಭ ಬಹಳ ಅರ್ಥಪೂರ್ಣವಾಗಿ ನೆರವೇರಿತು. ಇನ್ನು ಮಕ್ಕಳ ನಾಟಕದ ವಿನ್ಯಾಸ ಮತ್ತು ನಿರ್ದೇಶನವನ್ನ ರಂಗಕರ್ಮಿ ನವೀನ್ ಸಾಣೆಹಳ್ಳಿ ಅವರು ನಿರ್ವಹಿಸಿದರು. ಬಿಂದು ಶ್ರೀ ರಕ್ಷಿದಿಯವರು ಸಂಗೀತವನ್ನ ನೀಡಿದ್ರು. ರವಿ ಪೆರ್ಲಂಪಾಡಿ ಅವರು ಕಲೆ ಮತ್ತು ಸಂಗೀತದ ಸಂಯೋಜನೆಯನ್ನ ಮಾಡಿದರು. ರಂಗ ನಿರ್ವಹಣೆಯನ್ನ ರಾಧೆ ರಕ್ಷಿದಿಯವರು ಹೊತ್ತುಕೊಂಡಿದ್ರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲಾ ಸದಸ್ಯರು ಭಾಗಿಯಾಗಿ ಮಕ್ಕಳ ಪ್ರತಿಭೆಗೆ ಸ್ಪಂದನೆಯನ್ನ ನೀಡಿದ್ರು. ಒಟ್ನಲ್ಲಿ ಪರಿಸರವಾದಿ ಹಾಗೂ ರಂಗಕರ್ಮಿ ಪ್ರಸಾದ್ ರಕ್ಷಿದಿ ಅವರ ಸಾರಥ್ಯದಲ್ಲಿ ಸಕಲೇಶ್ಪುರದ ನಿಸರ್ಗತಾಣ ರಕ್ಷಿದಿಯ ರಂಗಮಂದಿರದಲ್ಲಿ ಜರುಗಿದಂಥ ಈ ಇಡೀ ಶಿಬಿರವು ಮಕ್ಕಳ ಕಲಾ ಕೌಶಲ್ಯಕ್ಕೆ ಕೊಕ್ಕು-ರೆಕ್ಕೆ-ಪುಕ್ಕ ನೀಡಿದಂತೂ ಸುಳ್ಳಲ್ಲ.